Shivamogga.
ಪ್ರಯಾಣ ಹೇಗಿದೆ ಸರ್? ನಿಮಗೆ ವ್ಯವಸ್ಥೆ ಎಲ್ಲ?
ವ್ಯವಸ್ಥೆ ಎಲ್ಲ ಏನು ಡಿಪಾರ್ಟ್ಮೆಂಟಿಂದ ಏನೂ ಇಲ್ಲ, ಎಲ್ಲ ನಮ್ಮ ನಮ್ಮ ಓನ್ ವ್ಯವಸ್ಥೆಗಳೇ. ಸಾಧಾರಣ ಮಟ್ಟಿಗಿದೆ ಏನಂತ.
ರೈಲು ಈಗ ತಡವಾಗಿ ಸಂಚರಿಸ್ತಿದೆ.
ಹಾಂ.
ರೈಲು ತಡವಾಗಿ ಸಂಚರಿಸ್ತಿದೆ.
ಏನು ಮಾಡೋಕ್ಕಾಗತ್ತೆ, ಎಲ್ಲ ಈಗ ಭಾಳ ಎಲ್ಲ ಅಲ್ಲಿಗೆ ಹೊರಟಿದ್ದಾರೆ. ಅಲ್ಲಿಂದ ಒಂಚೂರು ಒತ್ತಡ ಇದೆ. ಹಾಗಾಗಿ ಆಗ್ತಾಯಿದೆ.
ರಿಟರ್ನ್?
ರಿಟರ್ನ್ ಮತ್ತು ಇದರಲ್ಲೇ ಇದೆ ನಮಗೆ.
ಸಮಯ ತುಂಬ ಕಡಿಮೆ ಆಗುತ್ತಲ್ಲ?
ಸಮಯ ತುಂಬ ಕಡಿಮೆ ಇದೆ, ಬಟ್ ಏನು ಮಾಡೋದು, ಎಲ್ಲರೂ ಸ್ನಾನ ಮಾಡಬೇಕಲ್ಲ. ಗೌರ್ಮೆಂಟಿಂದ ಒಂಚೂರು ನಾವು ಯೋಚನೆ ಮಾಡಬೇಕು, ನಮ್ಮದು ಸ್ವಲ್ಪ ಜವಾಬ್ದಾರಿ ಇರುತ್ತೆ.
ಹೌದು. ಇರೋ 12 ಗಂಟೆ ಸಮಯ ಅಷ್ಟೇ ಸಿಗೋದು.
ಸಾಕು, ದೇವ್ರ ದರ್ಶನ ಮಾಡಿ ಎಲ್ಲರೂ ಮಾಡಬೇಕಲ್ಲ ಸರ್, ನಮ್ಮ ಒಬ್ರದ್ದು ಯೋಚನೆ ಮಾಡಬಾರ್ದು. ಸ್ನಾನ ಎಲ್ಲರೂ ಮಾಡಲಿ, ಆ ಪುಣ್ಯ ಎಲ್ಲರಿಗೂ ಫಲಿಸಲಿ.
ಸರಿ, thank you. ನಿಮ್ಮ ಹೆಸರು?
ರಮೇಶ್ ಸಾನು, ಶಿಕಾರಿಪುರ ಅಂತ.
ಪ್ರಯಾಣ ಹೇಗಿದೆ ಸರ್?
ಪ್ರಯಾಣ ಬಹಳ ಚೆನ್ನಾಗಿದೆ ಸರ್. ಕೆಲವರು ರಿವ್ಯೂಸ್ ಬ್ಯಾಡ ಹಾಕಿದ್ರು. ನಿಜಕ್ಕೂ ಹೇಳ್ಬೇಕು ಅಂದ್ರೆ ನಮ್ಗೆ MP ಅವರು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ದಾರೆ ಶಿವಮೊಗ್ಗ ಟು ಪ್ರಯಾಗ್ರಾಜ್ ಟ್ರೈನು. ಕೆಲವು ಸ್ಟೇಷನ್ ಅಲ್ಲಿ ಮಾಹಿತಿ ಕೊರತೆಯಿಂದ ಟೀ ಕಾಫಿ ಬರದೇ ಇದ್ದಿದ್ದಕ್ಕೆ ಬ್ಯಾಡ್ ರಿಮಾರ್ಕ್ಸ್ ಹಾಕಿ MP ಅವರ ಬಗ್ಗೆ ಕೆಟ್ಟ ಮಾಹಿತಿ ಬಗ್ಗೆ ಕೆಲವರು ಅಪಪ್ರಚಾರ ಮಾಡಿದ್ದಾರೆ. ನಿಜಕ್ಕೂ ವಿಜಯಪುರದಿಂದ IRCTC ಅವರು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಮುಂದೇನೂ ಚೆನ್ನಾಗಿ ಆಗಲಿ ಅಂತ ನಾವು ಹಾರೈಸ್ತೀವಿ.
ಈಗ 6 ಗಂಟೆ ಟೈಮ್ ಡಿಲೇ ಆಗಿದೆ ಸರ್.
ಡಿಲೇ ಆಗಿದೆ. ಅದಕ್ಕೋಸ್ಕರ ನಮ್ಮ MP ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ರಿಟರ್ನ್ ಟ್ರೈನ್ ಅನ್ನ ಆದಷ್ಟು ಸ್ವಲ್ಪ ಡಿಲೇ ಆಗಿ ಹೊರಡ್ಲಿಕ್ಕೆ, ಯಾಕಂದ್ರೆ ಬರುವಂತ ಭಕ್ತಾದಿಗಳಿಗೆ ಅಲ್ಲಿ ಪ್ರಯಾಗ್ರಾಜಲ್ಲಿ ಸ್ನಾನ ಮಾಡಿಕೊಂಡು ಬರೋಕ್ಕೊಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ವ್ಯವಸ್ಥೆ ಎಲ್ಲ ಸರಿ ಇದೆ ಸರ್?
ಚೆನ್ನಾಗಿದೆ sir.
Thank you sir.